ನಮಸ್ಕಾರ ಎಲ್ಲರಿಗೂ Goa Kannadati ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಇಂದು ನಾನಿದ್ದೇನೆ. ಪ್ರಾಂಗಣದಲ್ಲಿ ಅತ್ಯಂತ ಸುಂದರವಾಗಿ ಈ ಒಂದು ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ರಾಮಾಯಣ, ಮಹಾಭಾರತ ಹಾಗೂ ಪೌರಾಣಿಕದ ಹಲವಾರು ವಿಷಯಗಳನ್ನು ಭಕ್ತಾದಿಗಳಿಗೆ ತಿಳಿಸುವ ಒಂದು ಪ್ರಯತ್ನವನ್ನು ಸುಂದರವಾದ ಮೂರ್ತಿಗಳ ಕೆತ್ತನೆಯ ಮುಖಾಂತರ ತಿಳಿಸಿಕೊಡುತ್ತಿದ್ದಾರೆ. ಆ ಒಂದು ಮೂರ್ತಿ ಸಹಿತ ವಿಷಯವನ್ನು ನಾನಿಲ್ಲಿ ತಮ್ಮೆಲ್ಲರ ಮುಂದೆ ಇಡುತ್ತಿದ್ದೇನೆ. ರಾಘವೇಂದ್ರ ಗುರು ಸಾರ್ವಭೌಮರು ಬ್ರಹ್ಮದೇವನಿಂದ ಪೂಜಿತನಾದ ಚತುರ್ಯುಗ ಮೂರ್ತಿ ಶ್ರೀ ಮೂಲರಾಮನನ್ನು ಆಚಾರ್ಯ ಮಧ್ವರಿಂದ ಅರ್ಚಿತನಾದ ದಿಗ್ವಿಜಯ ರಾಮನನ್ನು ಜಯತೀರ್ಥರಿಂದ ಆರಾಧಿತನಾದ ಜಯರಾಮದೇವರಿಂದ ಪೂಜಿಸುತ್ತಿರುವುದು ಈ ಚಿತ್ರ ನೋಡಿ. ಈಗ ಎರಡನೆಯದು, ಕಲಿಯುಗದ ಕೊನೆಯಲ್ಲಿ ದುಷ್ಟರನ್ನು ಶಿಕ್ಷಿಸಿ ಸತ್ಯವನ್ನು ಬೆಳಗಿಸಿ ಕೃತಯುಗಕ್ಕೆ ಸ್ವಾಗತ ಬಯಸಲು ಭಗವಂತನು ಧರಿಸಿದ ಶ್ರೀ ಕಲ್ಕಿ ರೂಪ ಇದು. ಕೆಳಗಡೆ ಅದರ ಒಂದು ವಿಷಯವನ್ನ ಹಸ್ತಾಕ್ಷರದಲ್ಲಿ ಬರೆದಿಟ್ಟಿದ್ದಾರೆ. ಕಲ್ಕಿ ರೂಪ. ತಾಯಿ ಸುನೀತಿಯ ಅಪೇಕ್ಷೆಯಂತೆ ಕಂದ ಧ್ರುವನು ತಪಸ್ಸನ್ನಾಚರಿಸಿದನು. ವಾಸುದೇವ ಪ್ರತ್ಯಕ್ಷನಾಗಿ ಧ್ರುವನಿಗೆ ಶಾಶ್ವತ ಸುಖವನ್ನು ಕರುಣಿಸಿದನು. ಇಲ್ಲಿರುವುದು ಧ್ರುವನ ಒಂದು ಚಿತ್ರ. ಇದರ ಮುಂದೆ ಏಕಾದಶಿ ವ್ರತವ ವ್ರತಾಚರಣೆ ದೀಕ್ಷೆಯುಳ್ಳ ಅಂಬರೀಷನ ಮೇಲೆ ದುರ್ವಾಸರು ರಾಕ್ಷಸನನ್ನು ಪ್ರೇರೇಪಿಸಿದರು. ಶ್ರೀಹರಿಯ ಚಕ್ರವು ರಾಕ್ಷಸನನ್ನು ಕೊಂದು ದುರ್ವಾಸರನ್ನು ಅಟ್ಟಿತು. ದುರ್ವಾಸರು ಅಂಬರೀಷನಿಗೆ ಶರಣಾದರು. ದುರ್ವಾಸ ಮತ್ತು ಶ್ರೀಹರಿಯ ಒಂದು ಚಿತ್ರ ನೋಡಿ. ಏಕಾದಶಿ ವ್ರತವನ್ನು ಆಚರಣೆ ಮಾಡಿ ಅಂಬರೀಷನ ಮೇಲೆ ದುರ್ವಾಸರು ರಾಕ್ಷಸನನ್ನ ಪ್ರೇರೇಪಿಸಿದ್ದರಿಂದ ಶ್ರೀಹರಿ ಚಕ್ರವು ರಾಕ್ಷಸರನ್ನ ಕೊಂದು ದುರ್ವಾಸರನ್ನ ಅಟ್ಟಿ ದುರ್ವಾಸರು ಅಂಬರೀಷನಿಗೆ ಶರಣಾದ ಒಂದು ಚಿತ್ರ. ಇದರ ಮುಂದೆ ಗಜೇಂದ್ರ ಮೋಕ್ಷ ನೋಡಿದು. ಮೊಸಳೆಯಿಂದ ಹಿಡಿಯಲ್ಪಟ್ಟ ಗಜೇಂದ್ರ ಶ್ರೀಹರಿ ಶ್ರೀಹರಿಗೆ ಶರಣಾದ. ಶ್ರೀಹರಿ ಚಕ್ರದಿಂದ ನಕ್ರನನ್ನು ಸೀಳಿ ಗಜರಾಜನನ್ನು ರಕ್ಷಿಸಿದ್ದು. ಕೆಳಗಡೆ ಇದು ಬರೆದಿದ್ದಾರೆ ನೋಡಿ, ಮೇಲ್ಗಡೆ ಚಿತ್ರವಿದೆ ಗಜೇಂದ್ರ ಮೋಕ್ಷದ್ದು. ಇದರ ಮುಂದೆ ದೇವದಾನವರು ಸಮುದ್ರ ಮಥಿಸುವಾಗ ಕಾಲಕೂಟ ವಿಷ ಉತ್ಪನ್ನವಾಯಿತು. ರುದ್ರದೇವರು ಕಾಲಕೂಟವನ್ನು ಪಾನ ಮಾಡಿ ಲೋಕವನ್ನು ರಕ್ಷಿಸಿದರು. ಆ ವಿಷಪಾನ ಮಾಡಿದ ರುದ್ರದೇವರೇ ಮಹಾಕ್ಷೇತ್ರವೆನಿಸಿದ ನಂಜನಗೂಡಿನಲ್ಲಿ ನಂಜುಂಡೇಶ್ವರ ಎಂಬ ಹೆಸರಿನಿಂದ ಪೂಜೆಗೊಳ್ಳುತ್ತಿರುವನು. ಇದು ನಂಜುಂಡೇಶ್ವರನ ಚಿತ್ರ. ಇದು ಭಗೀರಥನಿಗೆ ಒಲಿದ ಗಂಗೆಯು ಆಕಾಶದಿಂದ ಭೂಮಿಗೆ ಧುಮುಕಿದಳು. ಗಂಗೆಯನ್ನು ರುದ್ರದೇವರು ತಮ್ಮ ಜಡೆಯಲ್ಲಿ ಧರಿಸಿ ಭೂಮಿಯನ್ನು ರಕ್ಷಿ ರಕ್ಷಿಸಿದರು. ಇದು ಶ್ವಾಸೋಚ್ಛ್ವಾಸ ರೂಪವಾದ ಹಂಸಃ ಸೋಹಂ ಸ್ವಾಹ ಎಂಬ ಮಹಾಮಂತ್ರದಿಂದ ಪ್ರತಿಪಾದ್ಯನಾದ ಶ್ರೀ ಹಂಸನಾಮಕ ಪರಮಾತ್ಮ. ಇದು ಶ್ರೀ ಶಿಂಶುಮಾರ ರೂಪಿ ಭಗವಂತನು ಕಾಲಚಕ್ರಕ್ಕೆ ಸ್ವಾಮಿ. ಮೇರು ಪರ್ವತದ ಮೇಲೆ ತಲೆ ಕೆಳಗಾಗಿ ನಿಂತು ಸೂರ್ಯನೇ ಮೊದಲಾದ ಗ್ರಹಮಂಡಲಗಳನ್ನು ಒಂದು ಕ್ರಮದಲ್ಲಿ ಸಂಚರಿಸುವಂತೆ ಮಾಡುತ್ತಾನೆ. ಗರುಡಾರೂಢನಾಗಿ ತನ್ನ ಎಂಟು ಕೈಗಳಲ್ಲಿ ಸೂರ್ಯ ಚಂದ್ರಾದಿಗಳನ್ನು ಧರಿಸಿ ಉಪಾಸಕರಿಗೆ ಸಂಪತ್ತನ್ನು ಕರುಣಿಸುವ ಲಕ್ಷ್ಮೀ ಸಮೇತನಾದ ಶ್ರೀಕರಮೂರ್ತಿ. ಕೈಗಳಲ್ಲಿ ಶಂಖ, ಜಪಮಾಲೆ, ಪುಸ್ತಕ, ಜ್ಞಾನ ಮುದ್ರೆಗಳನ್ನು ಧರಿಸಿರುವ ಜ್ಞಾನಪ್ರದ ಹಯಗ್ರೀವ ರೂಪ. ಚಂದ್ರಮಂಡಲ ಮಧ್ಯವರ್ತಿಯಾಗಿ ಕೈಗಳಲ್ಲಿ ಜ್ಞಾನಮುದ್ರೆ, ಅಮೃತ ಕಲಶಗಳನ್ನು ಧರಿಸಿರುವ ಆರೋಗ್ಯ ಭಾಗ್ಯವನ್ನು ಕರುಣಿಸುವ ಧನ್ವಂತರಿ. ಸತ್ಯವತಿಗೆ ಮಗನಾಗಿ ಜನಿಸಿ ವೇದಗಳನ್ನು ವಿಭಾಗ ಮಾಡಿ ಪುರಾಣಗಳನ್ನು, ಭಾರತವನ್ನು, ಬ್ರಹ್ಮಸೂತ್ರಗಳನ್ನು ರಚಿಸಿದ ಸಾಕ್ಷಾತ್ ನಾರಾಯಣನ ಅವತಾರಿಗಳಾದ ಶ್ರೀ ವೇದವ್ಯಾಸರು. ಶ್ರೀ ಬದರಿನಾರಾಯಣ ದೇವಸ್ಥಾನವು ಹಿಮಾಲಯದಲ್ಲಿದೆ. ಇದನ್ನು ಕುಬೇರಪುರಿ ಅಂತಲೂ ಕರೆಯುವರು. ಇಲ್ಲಿ ಶ್ರೀ ನಾರಾಯಣನು ಯೋಗಾಸನದಲ್ಲಿ ಕುಳಿತಿರುವನು. ಎಲ್ಲ ಮೂರ್ತಿಗಳು ಅತ್ಯಂತ ಸುಂದರವಾದ ಕೆತ್ತನೆಯೊಂದಿಗೆ ನಿರ್ಮಾಣಗೊಂಡಿವೆ. ಅದರ ವಿಷಯವನ್ನು, ಸಂಬಂಧಪಟ್ಟ ಮೂರ್ತಿಗೆ ಸಂಬಂಧಪಟ್ಟ ವಿಷಯವನ್ನು ಕೆಳಗಡೆ ಕೆತ್ತನೆ ಬರೆದಿದ್ದಾರೆ ನೋಡಿ. ನಾಲ್ಕು ಭಾಷೆಯಲ್ಲಿ ಬರೆದು ಭಕ್ತರಿಗೆ ತಿಳಿಯುವಂತೆ ಒಂದು ಶಿಲ್ಪ ಚಿತ್ರಕಲೆ ಅಂದ್ಕೊಳ್ಳಿ, ಶಿಲ್ಪ ಮತ್ತು ಬರವಣಿಗೆ ಕೂಡ ಇಲ್ಲಿದೆ. ಗಯಾ ಕ್ಷೇತ್ರದಲ್ಲಿ ವಿಷ್ಣು ಪಾದದಿಂದ ಸಹಿತವಾದ ಮಂದಿರವಿದೆ. ಭಕ್ತರು ಶ್ರಾದ್ದ ಮಾಡಿ ಪಿಂಡಗಳನ್ನು ಶ್ರೀ ವಿಷ್ಣು ಪಾದದ ಮೇಲೆ ಸಮರ್ಪಿಸಿ ಪೂಜಿಸುತ್ತಾರೆ. ಇದು ವಿಷ್ಣು ಪಾದ, ಗಯಾದಲ್ಲಿರ್ತಕ್ಕಂಥ ವಿಷ್ಣು ಪಾದದ ಚಿತ್ರ. ಇದು ಪುರಾಣಗಳ ಪ್ರಕಾರ ಇಂದ್ರದ್ಯುಮ್ನಿಂದ ನಿರ್ಮಿಸಲ್ಪಟ್ಟ ಪೂರಿ ಜಗನ್ನಾಥ ದೇವಾಲಯದಲ್ಲಿ ಶ್ರೀಕೃಷ್ಣ, ಸುಭದ್ರ, ಬಲರಾಮರ ವಿಗ್ರಹಗಳು ನಿತ್ಯ ಪೂಜಿಸಲ್ಪಡುತ್ತವೆ. ಜಗನ್ನಾಥಪುರಿಯಲ್ಲಿರ್ತಕ್ಕಂಥ ದೇವರ ಒಂದು ಚಿತ್ರವಿದು. ಪಂಡರಾಪುರವು ಮಹಾರಾಷ್ಟ್ರಕ್ಕೆ ಸೇರಿದ ಕ್ಷೇತ್ರ. ಪುಂಡರೀಕನಿಗೆ ಒಲಿದು ವಿಠ್ಠಲನು ಇಲ್ಲಿ ನಿಂತಿದ್ದಾನೆ. ವಿಠ್ಠಲ ನಾದಪ್ರಿಯ, ಅವನಿಗೆ ಭಜನೆ ಅತ್ಯಂತ ಇಷ್ಟ. ಕೊಲ್ಲಾಪುರವು ಶ್ರೀ ಮಹಾಲಕ್ಷ್ಮಿಯಿಂದ ಒಪ್ಪುವ ದಿವ್ಯಕ್ಷೇತ್ರ. ಇದಕ್ಕೆ ಕರವೀರಪುರವೆಂತಲೂ ಪಂಚಗಂಗಾ ಕ್ಷೇತ್ರವೆಂತಲೂ ಹೆಸರುಗಳು ಇವೆ. ಮಹಾಲಕ್ಷ್ಮಿಯ ಒಂದು ನಿಂತಿರುವ ಚಿತ್ರ. ಕಾಶಿಯಲ್ಲಿ ರುದ್ರದೇವನು ವಿಶ್ವನಾಥನೆಂಬ ಹೆಸರಿನಿಂದ ಪ್ರಸಿದ್ಧನಾಗಿದ್ದಾನೆ. ಇಲ್ಲಿ ಮರಣ ಹೊಂದುವ ವ್ಯಕ್ತಿಯ ಕಿವಿಯಲ್ಲಿ ವಿಶ್ವನಾಥನು ಶ್ರೀರಾಮನಾಮವನ್ನು ಜಪಿಸುವನು. ಕಾಶಿಯ ರುದ್ರದೇವರ ಒಂದು ದೇವಸ್ಥಾನ. ತಿರುಮಲೆಯಲ್ಲಿರುವ ಸ್ವಾಮಿಯ ಆಲಯಕ್ಕೆ ಆನಂದ ನಿಲಯವೆಂತಲೂ ಭೂವೈಕುಂಠವೆಂತಲೂ ಹೆಸರುಗಳು. ಶ್ರೀನಿವಾಸನು ಇಲ್ಲಿಯ ಪ್ರಧಾನ ದೇವತೆ. ತಿರುಮಲದ ಒಂದು ವೆಂಕಟ ಸ್ವಾಮಿಯ ಒಂದು ಚಿತ್ರ. ಭಕುತರಿಗಾಗಿ ಮದುವೆ ಹಬ್ಬಿಕೊಂಡ ಕರುಣಾಮೂರ್ತಿ ಶ್ರೀನಿವಾಸನ ಕಲ್ಯಾಣ ಮಹೋತ್ಸವದಲ್ಲಿ ಬ್ರಹ್ಮಾದಿ ದೇವತೆಗಳು ಭಾಗವಹಿಸಿದ್ದರು. ಕಲ್ಯಾಣ ಮಹೋತ್ಸವದ ಒಂದು ಚಿತ್ರ. ಶ್ರೀಶೈಲ ಕ್ಷೇತ್ರದಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಲಿಂಗವು ಇಲ್ಲಿದೆ. ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಒಂದಾದ ಭ್ರಮರಾಂಬಿಕಾ ದೇವಿಯ ಶಕ್ತಿಪೀಠವೂ ಸಹ ಇಲ್ಲಿದೆ. ಖಮ್ಮಂ ಜಿಲ್ಲೆಗೆ ಸೇರಿದ ಭದ್ರಾಚಲ ಕ್ಷೇತ್ರದಲ್ಲಿ ಭದ್ರನ ಪ್ರಾರ್ಥನೆಯಂತೆ ಶ್ರೀರಾಮಚಂದ್ರನು ಸೀತಾಲಕ್ಷ್ಮಣ ಸಮೇತನಾಗಿ ನೆಲೆಸಿರುವನು. ಸಿಂಹಾಚಲವು ನರಸಿಂಹಸ್ವಾಮಿಯ ಕ್ಷೇತ್ರವಾಗಿದೆ. ಗಂಧಲೇಪನದಿಂದ ಮುಚ್ಚಲ್ಪಟ್ಟ ನರಸಿಂಹನ ದರ್ಶನವು ವರ್ಷಕ್ಕೊಮ್ಮೆ ಅಕ್ಷತೃತೀಯ ದಿನದಂದು ಮಾತ್ರ ಲಭಿಸುವುದು. ಮೇಲುಕೋಟೆಯ ಆರಾಧ್ಯ ಮೂರ್ತಿಯ ಹೆಸರು ಶ್ರೀ ಚಲುವನಾರಾಯಣ ಸ್ವಾಮಿ. ಸ್ವಾಮಿ ನಿಂತ ಪರ್ವತವನ್ನು ವೇದಾದ್ರಿ ಅಂತಲೂ ಯಾದವಾದ್ರಿ ಅಂತಲೂ ಕರೆಯುವರು. ಮೇಲುಕೋಟೆಯ ಚಲುವನಾರಾಯಣ ಸ್ವಾಮಿಯ ಒಂದು ಚಿತ್ರ. ಚಕ್ರವರ್ತಿ ವಿಷ್ಣುವರ್ಧನನು ಅಪೂರ್ವ ಶಿಲ್ಪ ಸೌಂದರ್ಯದಿಂದ ಕೂಡಿದ ದೇವಾಲಯವನ್ನು ನಿರ್ಮಿಸಿ ಶ್ರೀ ಚೆನ್ನಕೇಶವನನ್ನು ಪ್ರತಿಷ್ಠಾಪಿಸಿದನು. ಈ ಸ್ವಾಮಿಗೆ ವಿಜಯನಾರಾಯಣನೆಂತಲೂ ಹೆಸರು. ಗುರುವಾಯೂಪುರವು ಕೇರಳ ರಾಷ್ಟ್ರದಲ್ಲಿ ಪ್ರಸಿದ್ಧ ಕ್ಷೇತ್ರವಾಗಿದೆ. ಶಂಖ, ಚಕ್ರ, ಗದಾ ಪದ್ಮಗಳನ್ನು ಧರಿಸಿದ ಈ ವಿಷ್ಣುಮೂರ್ತಿಯು ಸ್ಫಟಿಕಮಯವಾಗಿದೆ. ಉಡುಪಿ ಕ್ಷೇತ್ರದಲ್ಲಿ ಆಚಾರ್ಯ ಮಧ್ವರು ತಮಗೆ ಒಲಿದು ಬಂದ ಕೃಷ್ಣನನ್ನು ಪ್ರತಿಷ್ಠಾಪಿಸಿದರು. ಈ ಕೃಷ್ಣನ ಪೂಜೆಗಾಗಿ ಆಚಾರ್ಯರು ಎಂಟು ಜನ ಬಾಲ ಸನ್ಯಾಸಿಗಳನ್ನು ನೇಮಿಸಿರುವರು. ಈ ಶ್ವೇತ ಭೂವರಾಹಸ್ವಾಮಿ ದೇವಾಲಯವು ದಕ್ಷಿಣ ಭಾರತದ ತಮಿಳುನಾಡಿನ ಶ್ರೀಮುಷ್ಣಂನಲ್ಲಿರುವುದು ಶ್ರೀಮುಷ್ಣಂನಲ್ಲಿರುವುದು. ದ್ರಾವಿಡ ವಾಸ್ತುಶೈಲಿಯಲ್ಲಿ ನಿರ್ಮಿಸಲಾದ ಈ ದೇವಾಲಯದ ಆರಾಧ್ಯ ಮೂರ್ತಿ ಶ್ವೇತಶ್ರೀ ವರಾಹಸ್ವಾಮಿ. ಶ್ರೀಮುಷ್ಣಮದ ವರಾಹಸ್ವಾಮಿ. ಮನ್ನಾರು ಕ್ಷೇತ್ರವು ತಮಿಳುನಾಡಿನಲ್ಲಿ ಪ್ರಸಿದ್ಧವಾಗಿದೆ. ಇಲ್ಲಿಯ ಆರಾಧ್ಯ ಮೂರ್ತಿ ಶ್ರೀಕೃಷ್ಣನು. ಈ ಕ್ಷೇತ್ರವನ್ನು ದಕ್ಷಿಣ ದ್ವಾರಕಾ ಎಂದು ಪುರಾಣಗಳು ಸ್ತುತಿಸಿವೆ. ಈ ಮನ್ನಾರು ಶ್ರೀಕೃಷ್ಣನನ್ನು ಶ್ರೀ ರಾಘವೇಂದ್ರ ಸ್ವಾಮಿಗಳು ರಾಜ ಗೋಪಾಲ ಸ್ತುತಿ ಎಂಬ ಸ್ತೋತ್ರದಿಂದ ಸ್ತುತಿಸಿರುವರು. ತಮಿಳುನಾಡಿನಲ್ಲಿರುವ ಶ್ರೀರಂಗ ಪುರಾಣ ಪ್ರಸಿದ್ಧವಾದ ಕ್ಷೇತ್ರ. ಕ್ಷೇತ್ರಮೂರ್ತಿ ಶ್ರೀರಂಗ, ಶೇಷಶಾಯಿಯಾದ ವಾಸುದೇವನ ರೂಪ. ಮಂದಿರವು ಕಾವೇರಿ ನದಿಯಿಂದ ಸುತ್ತುವರಿಯಲ್ಪಟ್ಟಿದೆ. ಹನುಮ ಭೀಮಾವತಾರಿಗಳಾದ ಮಧ್ವಾಚಾರ್ಯರು ಶ್ರೀಮತಾಚಾರ್ಯರಲ್ಲಿ ಒಬ್ಬರು. ದ್ವೈತಮತ ಸ್ಥಾಪನಾಚ ಸ್ಥಾಪನಾರ್ಯಸ್ಥರು. ಮೂವತ್ತೇಳು ವೇದಾಂತ ಗ್ರಂಥಗಳನ್ನು ರಚಿಸಿರುವರು. ಜನ್ಮಸ್ಥಳ ಉಡುಪಿಗೆ ಸಮೀಪದಲ್ಲಿರುವ ಪಾಜಕ ಗ್ರಾಮ. ಟೀಕಾಚಾರ್ಯರ ಕಾಲ ಒಂದು ಸಾವಿರದ ಮೂರುನೂರ ಅರವತ್ತ್ಮೂರರಿಂದ ಒಂದು ಸಾವಿರದ ಮೂರುನೂರ ಎಂಬತ್ತೆಂಟರವರೆಗೆ. ಇವರು ಆಚಾರ್ಯ ಮಧ್ವರ ಗ್ರಂಥಗಳಿಗೆ ಗ್ರಂಥಗಳಿಗೆ ಅಪೂರ್ವವಾದ ರೀತಿಯಲ್ಲಿ ಟೀಕೆಗಳನ್ನು ಬರೆದಿರುವರು. ಕರ್ನಾಟಕಕ್ಕೆ ಸೇರಿದ ಆನೆಗೊಂದಿಗೆ ಸಮೀಪದಲ್ಲಿರುವ ನವವೃಂದಾವನ ಗಡ್ಡೆಯಲ್ಲಿ ಬೃಂದಾವನ ಪ್ರವೇಶ ಮಾಡಿದರು. ಶ್ರೀ ವ್ಯಾಸರಾಜರ ಕಾಲ ಒಂದು ಸಾವಿರದ ನಾಲ್ಕುನೂರ ನಲವತ್ತೇಳರಿಂದ ಒಂದು ಸಾವಿರದ ಐದುನೂರ ಮೂವತ್ತೊಂಬತ್ತು. ಅನೇಕ ಸಂಸ್ಕೃತ ವೇದಾಂತ ಗ್ರಂಥಗಳನ್ನು ರಚಿಸಿದ ಇವರು ಕನ್ನಡದಲ್ಲಿ ಅನೇಕ ಕೀರ್ತನೆಗಳನ್ನು ರಚಿಸಿರುವರು. ಕೃಷ್ಣ ದೇವರಾಯನಿಗೆ ಗುರುಗಳಾದ ಇವರು ಹನ್ನೆರಡು ವರ್ಷಗಳ ಕಾಲ ತಿರುಮಲೆಯಲ್ಲಿದ್ದು ಶ್ರೀನಿವಾಸನನ್ನು ಪೂಜಿಸಿದರು. ನವವೃಂದಾವನ ಗಡ್ಡೆಯಲ್ಲಿ ಇವರ ವೃಂದಾವನವೂ ಇದೆ.
ಶ್ರೀ ವಿಜಯೇಂದ್ರ ತೀರ್ಥ ಗುರು ಸಾರ್ವಭೌಮರು ಶ್ರೀ ರಾಘವೇಂದ್ರ ತೀರ್ಥರ ಪರಮಗುರುಗಳು. ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪ್ರವೀಣರು. ಒಂದು ನೂರ ನಾಲ್ಕು ಗ್ರಂಥಗಳನ್ನು ರಚಿಸಿರುವರು. ಇವರ ವೃಂದಾವನ ಕುಂಭಕೋಣ ಕ್ಷೇತ್ರದಲ್ಲಿದೆ. ಪುಣ್ಯತಿಥಿ ಜ್ಯೇಷ್ಠ ಕೃಷ್ಣ ತ್ರಯೋದಶಿಯಂದು. ಶ್ರೀ ವಾದಿರಾಜ ಗುರು ಸಾರ್ವಭೌಮರು ಭಾವಿ ಬ್ರಹ್ಮರು. ಇವರು ವ್ಯಾಸ ದಾಸ ಸಾಹಿತ್ಯಗಳಿಗೆ ಅಪೂರ್ವ ಸೇವೆಯನ್ನು ಸಲ್ಲಿಸಿರುವರು. ಪೂರ್ವಾಶ್ರಮದ ಹೆಸರು ಭೂವರಾಹ. ಆಶ್ರಮ ಗುರುಗಳು ಆಶ್ರಮ ಗುರುಗಳು ವಾಗೀಶ ತೀರ್ಥರು. ಅಂಕಿತ ಹಯವದನ. ಪುಣ್ಯತಿಥಿ ಫಾಲ್ಗುಣ ಕೃಷ್ಣ ತೃತೀಯ. ಶ್ರೀ ರಾಘವೇಂದ್ರರು ಉಡುಪಿ ಕೃಷ್ಣನ ಸನ್ನಿಧಾನದಲ್ಲಿ ಚಂದ್ರಿಕಾ ಗ್ರಂಥಕ್ಕೆ ಚಂದ್ರಿಕಾ ಪ್ರಕಾಶ ಎಂಬ ವ್ಯಾಖ್ಯಾನ ಗ್ರಂಥವನ್ನು ರಚಿಸಿ ಕೃಷ್ಣನಿಗೆ ಸಮರ್ಪಿಸಿದರು. ಇದರ ಸವಿ ನೆನಪಿಗಾಗಿ ಸ್ವತಃ ಸ್ವರ್ಣಮಯವಾದ ಕಡಗೋಲ ಕೃಷ್ಣನ ಸುಂದರ ವಿಗ್ರಹವನ್ನು ನಿರ್ಮಿಸಿ ಅರ್ಚಿಸಿದರು. ಗುರುರಾಜರು ಮಹಾವೈಣಿಕರು. ವಿಶ್ವವನ್ನು ತನ್ನ ವೇಣುಗಾನದಿಂದ ಮೈಮರೆಸಿದ ಮುರಳಿ ಕೃಷ್ಣನನ್ನು ಗುರು ಸಾರ್ವಭೌಮರು ತಮ್ಮ ವೀಣಾವಾದನದಿಂದ ಕುಣಿಸಿದರು. ಮೀನಾಕ್ಷಿ ದೇವಾಲಯವು ತಮಿಳುನಾಡಿನ ಮಧುರೈ ಕ್ಷೇತ್ರದಲ್ಲಿದೆ. ಇಲ್ಲಿಯ ಶಿವನಿಗೆ ಸುಂದರೇಶ್ವರ ಎಂಬ ಹೆಸರು. ಪಾರ್ವತಿ ದೇವಿಯ ಅವತಾರಳಾದ ಮೀನಾಕ್ಷಿಯು ಸುಂದರೇಶ್ವರನ ಪತ್ನಿ.